Hi sir.
Hello.
Sir, ನಮ್ಮ ಕೀಬೋರ್ಡ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಅದಕ್ಕೆ ಏನಾದರೂ ಪರಿಹಾರ ಇದೆಯಾ ಸರ್?
ಖಂಡಿತ ಇದೆ. ನೀವು ಒಂದ್ ವೇಳೆ ಈ ರೀತಿಯಾದಂಥ ನಿಮ್ಮ ಒಂದು ಕೀಬೋರ್ಡ್ ಇರುತ್ತಲ್ಲ, ಸೊ ಈ ಕೀಬೋರ್ಡ್ನಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅದಕ್ಕೊಂದು ಸೊಲ್ಯೂಷನ್ ಇದೆ. ಒಂದು ನೀವು ಕೇಳಿರ್ಬೋದು, ಎವ್ರಿ ಪ್ರಾಬ್ಲಮ್ ಹ್ಯಾಸ್ ಸೊಲ್ಯೂಷನ್ ಅಂತ ಹೇಳ್ತೀವಿ. ಸೊ ಹಾಗೇನೆ ನಿಮ್ಮ ಒಂದು ಕೀಬೋರ್ಡ್ ಪ್ರಾಬ್ಲಮ್ ಆದ್ರೂ ಕೂಡ ನಾವು ನೇರವಾಗಿ ಈ ಒಂದು ನಮ್ಮ ಒಂದು ಡಿಸ್ಪ್ಲೇ ಮೇಲೆ, ಅಂದ್ರೆ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ನಾವು ಕೀಬೋರ್ಡ್ನ ತಂದ್ಕೊಳ್ಬೋದು ಒಂದು ಶಾರ್ಟ್ಕಟ್ ಕೀನ ಯೂಸ್ ಮಾಡೋದ್ರ ಮೂಲಕ. ಸೊ ಅದೇಗಂತ ನಾನು ಹೇಳ್ಕೊಡ್ತೀನಿ ನೋಡಿ. ಸಿಂಪಲ್ ಆಗಿ ನಾನು ನಾವೇನ್ ಮಾಡಬೇಕು, ಕಂಟ್ರೋಲ್ ಪ್ಲಸ್ ವಿಂಡೋ ಅನ್ನುವಂಥ ಎರಡು ಕೀಯನ್ನ ಹಿಡಿದಿಟ್ಕೊಂಡು ಓ ಅನ್ನುವಂಥ ಕೀಯನ್ನ ಪ್ರೆಸ್ ಮಾಡಬೇಕು. ಸೊ ಇದನ್ನ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಈ ರೀತಿಯಾದಂತಹ ಒಂದು ಕೀಬೋರ್ಡ್ ನಮ್ಮ ಒಂದು ಆನ್ ಸ್ಕ್ರೀನ್ ಮೇಲೆ ಬರುವಂಥದ್ದು, ಹೌದಾ? ನೋಡಿ ಇಲ್ಲಿ ಬರ್ದಿದೆ ನೋಡಿ, ಆಲ್ರೆಡಿ ಆನ್ ಸ್ಕ್ರೀನ್ ಕೀಬೋರ್ಡ್ ಅಂತ ಕಾಣಿಸ್ತಿದೆಯಾ ಇಲ್ಲಿ? ಸೊ ಈ ರೀತಿ ನಮಗೆ ಆನ್ ಸ್ಕ್ರೀನ್ ಕೀಬೋರ್ಡ್ ಅನ್ನ ನಾವು ಕಂಡ್ಕೋಬಹುದು ಈ ಒಂದು ಶಾರ್ಟ್ಕಟ್ ಕೀ ಮೂಲಕ. ಅಗೇನ್ ಕಂಟ್ರೋಲ್ ವಿಂಡೋ ಪ್ಲಸ್ ಓ ಅನ್ನುವಂಥ ಮೂರು ಕೀಯನ್ನ ಪ್ರೆಸ್ ಮಾಡೋ ಮೂಲಕ ಈ ರೀತಿ ನಾವು ಒಂದು ಆನ್ ಸ್ಕ್ರೀನ್ ಕೀಬೋರ್ಡ್ನ ತಂದ್ಕೋಬಹುದು. ಸೊ ಇದ್ರ ಮೂಲಕ ಕೂಡ ನಾವು ಎಲ್ಲ ವರ್ಕ್ ಅನ್ನ ಮಾಡ್ಬೋದಾಗಿದೆ. ಫಾರ್ ಎಕ್ಸಾಂಪಲ್ ನಾನಿಲ್ಲಿ ಶರಣ್ ಅಂತ ಹೇಳಿ ಬರಿತೀನಿ ನೋಡಿ, ಇಲ್ಲಿ ಎಸ್ ಅಂತ ಬರಿತೀನಿ, ಟೈಪ್ ಮಾಡ್ತೀನಿ, ಈ ರೀತಿ ಕ್ಲಿಕ್ ಮಾಡ್ತೀನಿ. Next SHARAN Sharan, ಹೌದಾ? ನೆಕ್ಸ್ಟ್ ಇಲ್ಲಿ ನೋಡಿ ಸಮರ್ಥ ಅಂತ ಹೇಳಿ ಬರ್ತೀನಿ, SAMARTH. So ಈ ರೀತಿ ನಮ್ಗೆ ಏನ್ ಬೇಕು ಅದನ್ನ ನಾವು ಬರಿಬೋದಾಗಿದೆ. ಒಂದ್ ವೇಳೆ ನಂಬರ್ ಬರಿಬೇಕು ಸರ್ ಅನ್ನೋದಾದ್ರೆ ನಂಬರ್ ಕೂಡ ಬರಿಬೋದು ನೋಡಿ ಈ ರೀತಿ. ಸೊ ಇಲ್ಲ ನಮ್ಮ ಕೀಬೋರ್ಡ್ಲಿಂದ ಆದ್ರೂ ಬರಿಬೋದು, ಅದ್ರಲ್ಲಿಂದ ಆದ್ರೂ ಬರಿಬೋದು. ಸೊ ಇದು ನಾನು ಕೀಬೋರ್ಡ್ಲಿಂದ ಬರಿತಿದ್ದೀನಿ. ಸೊ ಆನ್ ಸ್ಕ್ರೀನ್ ಕೀಬೋರ್ಡ್ಲಿಂದ ಬರೀಬೇಕಾದ್ರೆ ನಂಬರ್ ಕೂಡ ಇಲ್ಲಿ ಆನ್ ಸ್ಕ್ರೀನ್ ಕೀಬೋರ್ಡ್ಲಿಂದ ನೋಡಿ 961173. ಸೊ ಈ ರೀತಿ ಬರಿತಿದಿಲ್ಲ. ಸೊ ಇಲ್ಲಿ ಏನಾದ್ರು ವ್ಯತ್ಯಾಸ ಆಗ್ತಿದೆ, ಎರಡು ಸೇಮ್ ಬರ್ತಿದಿಲ್ಲ. ಸೊ ಯಾವುದೇ ರೀತಿಯ ವ್ಯತ್ಯಾಸ ನಾವಿಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಎರಡು ಕೂಡ same as it is function ಮಾಡುವಂಥವು. ಆನ್ ಸ್ಕ್ರೀನ್ ಕೀಬೋರ್ಡ್ ಆಗಿರ್ಬೋದು ಅಥವಾ ನಮ್ಮ ಫಿಸಿಕಲ್ ಕೀಬೋರ್ಡ್ ಆಗಿರ್ಬೋದು, ಹೌದಾ? I think this video also helpful for you ಅಂತ ಹೇಳ್ತಾ, ಒಂದ್ ವೇಳೆ ನಾನು ಹೇಳ್ಕೊಟ್ಟಿರ್ತಕ್ಕಂಥ ಈ ಟ್ರಿಕ್ ಒಂದ್ ವೇಳೆ ನಿಮ್ಮ ಒಂದು PC ನಲ್ಲಿ ಬಳಸ್ತಿರ್ತಕ್ಕಂಥ ಈ ಒಂದು ಕೀಬೋರ್ಡ್ ಪ್ರಾಬ್ಲಮ್ ಆಗಿದ್ರೆ ಅಥವಾ ಡಸ್ಟ್ ಹಿಡಿದ್ರೆ ಈ ರೀತಿ ಅಂತ ಆನ್ ಸ್ಕ್ರೀನ್ ಕೀಬೋರ್ಡ್ ಮೂಲಕ ತಾವು ಸಾಕಷ್ಟು ಇನ್ಫಾರ್ಮೇಟಿವ್ ಆಗಿರುವಂತಹ ಮಾಹಿತಿಯನ್ನ ಕಂಪ್ಯೂಟರ್ಗೆ ಕೊಡ್ಬೋದು ಅಂತ ಹೇಳ್ತಾ, ಸೊ ಒಂದ್ ವೇಳೆ ನಾನು ಹೇಳ್ಕೊಟ್ಟಿರ್ತಕ್ಕಂಥ ಟ್ರಿಕ್ ತಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಹೋಗಿ ಅಂತ ಹೇಳ್ತಾ, thank you.